ಕಲಿಕಾ ಹಬ್ಬವು ಮಕ್ಕಳನ್ನ ಕಲಿಕೆಯ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ತೊಡಗಿಸುವುದರ ಮೂಲಕ ಅವರ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಜೆ ಹಳ್ಳದ್ ಅವರು ಹೇಳಿದರು. ಇನ್ನು ತಾಲೂಕಿನ ಭಾತಂಬ್ರಾ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಭಾಲ್ಕಿ, ಸಮೂಹ ಸಂಪನ್ಮೂಲ ಕೇಂದ್ರ ಭಾತಂಬ್ರಾ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಎರಡ್ ಸಾವಿರ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಕಲಿಕಾ ಹಬ್ಬದಲ್ಲಿ ಸ್ಥಳೀಯ ಕಲೆಗಳು, ಜಾನಪದ ಹಾಡುಗಳು ಹಾಗೂ ಕಥೆಗಳಿಗೆ ಹೆಚ್ಚಿನ ಮಹತ್ವ ನೀಡಲಾಗಿದ್ದು, ಮಕ್ಕಳಿಗೆ ತಮ್ಮ ಸಂಸ್ಕೃತಿಯ ಪರಿಚಯವಾಗುವಂತೆ ಚಿತ್ರಕಲೆ, ಮಣ್ಣಿನ ಮಾದರಿ ತಯಾರಿಕೆ, ಕಾಗದದ ಕೆಲಸ, ನಾಟಕಗಳು ಸೇರಿದಂತೆ ವಿವಿಧ ಚಟುವಟಿಕೆಗಳ ಮೂಲಕ ಮಕ್ಕಳ ಸೃಜನಶೀಲ ಶಕ್ತಿಯನ್ನು ಉತ್ತೇಜಿಸಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹಾಂತೇಶ್ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷ ಜೈಪಾಲ್ ಜಾಧವ್, ಅಶೋಕ್ ತಾಂಬಳೆ, ರಾಜ್ಕುಮಾರ್ ಪಾಲಪುರೆ, ಪಂಕಜ ಸ್ವಾಮಿ, ಸಂತೋಷ್ ಮುದಾಳೆ, ರಜಿಯಾ ಮೇಡಂ, ಸಂತೋಷ್ ಕುಮಾರ್ ವಾಡೆ, ರವಿಚಂದ್ರ ಮೈನಾಳೆ, ಸಂಜುಕುಮಾರ್ ಸಾವ್ರೆ, ಆಶಾರಾಣಿ ಮಹೇಶ್, ಲತಾ ಯಶವಂತ್, ಚಂದ್ರಕಲಾ ಡಿಗ್ಗೆ, ಖಲೀಲ್ ಅಹಮದ್, ಪ್ರಭು ಡಿಗ್ಗೆ, ಚನ್ನಪ್ಪ ತಳವಾಡೆ, ನೀಲಕಂಠ ಕುರಣೆ, ಬಸವರಾಜ್ ದಾನ, ಮಹೇಶ್ ಕೊರಳೆ, ಚಂದ್ರಕಾಂತ್ ತಳವಾಡೆ, ವಿಜಯಲಕ್ಷ್ಮಿ ಮಾನ್ಕೆರೆ, ಪೂರ್ಣಿಮಾ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಾದರಿ ಪ್ರಾಥಮಿಕ ಶಾಲೆ ಭಾತಂಬ್ರಾದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಆಯೋಜಿಸಲಾಗಿದ್ದು, ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಸರ್ವ ಅಧಿಕಾರಿ ವೃಂದದವರಿಗೂ ಮುದ್ದು ಮಕ್ಕಳಿಗೂ ಪ್ರಪ್ರಥಮವಾಗಿ ನನ್ನ ಗೌರವಪೂರ್ಣವಾದಂತಹ ನಮಸ್ಕಾರಗಳು.
ಕನ್ನಡದ ದೀಪ, ಕನ್ನಡದ ದೀಪ.
ಆದೇಶದನ್ವಯ ಇವತ್ತು ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗಾಗಿ ಒಂದು ಹಬ್ಬದ ವಾತಾವರಣವನ್ನು ಕಲ್ಪಿಸಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕಲಿಕಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಅನೇಕ ಮಹತ್ವವನ್ನು ಅಡಗಿದೆ. ಮಕ್ಕಳಲ್ಲಿ ಒಂದು ಸೃಜನಶೀಲತೆಯನ್ನು ಬೆಳೆಸಬೇಕನ್ನುವಂಥ ಒಂದು ಉದ್ದೇಶದಿಂದ ಈ ಕಲಿಕಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೆವು. ಜೊತೆ ಜೊತೆಗೆ ಮಕ್ಕಳಲ್ಲಿದ್ದಂಥ ಭಯವನ್ನು ಹೋಗಲಾಡಿಸ್ಬೇಕು. ಮಕ್ಕಳು ಎಷ್ಟು ಈ ಏನು ಇವೆಲ್ಲ ಕ್ಯಾಪ್ ಮಾಡ್ಯಾರ ಅಂತ ಹೇಳಿದ್ರಲ್ಲ, ವಿದ್ಯಾರ್ಥಿಗಳೇ ಮಾಡ್ಯಾರ. ಅದಕ್ಕೆ ಮಕ್ಕಳಲ್ಲಿ fundamental and literacy and numeracy ಆಗ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಸರ್ಕಾರ ಕ್ಲಸ್ಟರ್ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಲ್ಲಿರ್ತಕ್ಕಂಥ ಶಿಕ್ಷಕರ ನನ್ನ ಮನವಿ ಏನಂತಂದ್ರೆ, ಮಕ್ಕಳಿಗೆ ಇದು ಶಾಲೆ ಅನ್ನುವಂಥ ಭಾವನೆ ಬರಬಾರ್ದು. ಇದು ಮನೆಯದ, ನಾವು ಮನೆಯಲ್ಲಿ ಹಬ್ಬವನ್ನು ಯಾವ ರೀತಿಯಾಗಿ ವಿಜೃಂಭಿಸ್ತೇವಲ್ಲ, ಈ ಕಲಿಕೆಯೂ ಸಹ ಆ ರೀತಿ ಆಗ್ಬೇಕನ್ನುವಂಥ ಉದ್ದೇಶದಿಂದ ಈ ಕಲಿಕಾ ಹಬ್ಬ ಅನ್ನುವಂಥ ಒಂದು ಶೀರ್ಷಿಕೆಯಡಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಮಕ್ಕಳಲ್ಲಿ ಅನೇಕ ಪ್ರತಿಭೆ ಇರ್ತದೆ, ನಾವು ಗುರುತಿಸೋದಿಲ್ಲ. ಕೇವಲ ಮಗು ಓದು ಬರಹದಲ್ಲಿ ಹಿಂದುಳಿದದ ಅಂತ ನಾವು ಹೇಳ್ಕೊಳ್ಳೋಕ್ಕ ಹೇಳ್ತೇವೆ. ಆದರೆ ಆ ಓದು ಬರಹದಲ್ಲಿ ಹಿಂದುಳ್ತಾನೆ, ಬೇರೆ ಆಕ್ಟಿವಿಟಿಯಲ್ಲಿ ಮಗು ಮುಂದಿರ್ತಾನೆ. ಅದನ್ನ ಐಡೆಂಟಿಫಿಕೇಶನ್ ಮಾಡ್ತಕ್ಕಂಥದ್ದು, ಐಡೆಂಟಿಫೈ ಮಾಡ್ತಕ್ಕಂಥ ಕೆಲಸ ಯಾರು ಮಾಡಬೇಕು ಅಂದ್ರೆ ಶಿಕ್ಷಕರು ಮಾಡಬೇಕು. ಇಲ್ಲ, ಇವು ಬಳೆಗಳು ಬೀಳ್ತಿದ್ವು, ಬಳೆ ಕೈಯಲ್ಲಿ. ಈಗೆಲ್ಲ ನಿಮ್ಮ ಯಾವ ಬಳೆಗಳು ಬಂದಾವ, ಇವು ಪ್ಲಾಸ್ಟಿಕ್ ಬಳೆ ಬಂದಾವ. ಅವಾಗ ಮೊದಲು ಗಾಜಿನ ಬಳೆ ಇರ್ತೀವಿ. ಆ ಬಳೆಗಳನ್ನು ಹೋಗಿ ನಾವು ಮೂರನೇ ಮೂರನೇ ನಾಲ್ಕನೇ ಇದ್ದಾಗ ಜಾತ್ರೆ ಮುಗಿದ ತಕ್ಷಣ ಆ ಬಳೆಗಳನ್ನು ಕಲೆಕ್ಟ್ ಮಾಡ್ತಿದ್ದೇವೆ ನಾವು. ಸೊ ಮಕ್ಕಳಲ್ಲಿ ಪ್ರತಿಯೊಂದು ಮಗುವಿನಲ್ಲಿ ಕ್ರಿಯೇಟಿವಿಟಿ ಇದೆ. ಈ ಜವಿ ಹುಲ್ಲು ಇರ್ತದಲ್ಲ, ಹುಲ್ಲು ಜವಿ ಅಂತ ನಿಮ್ಮ ಕಡೆ ಏನು ಕಪ್ಲಿ ಅಂತಾರೋ ಏನೋ ಅಂತಾರೆ ಇದಕ್ಕೆ, ಅದರಿಂದಲೂ ಸಹ.